ಮಹಾರಾಜ ಸುಬುದ್ಧಿ, ನಾನು ದುಷ್ಟಬುದ್ಧಿ, ಪ್ರಜೆಗಳೆಲ್ಲ ಮಂದಬುದ್ಧಿ. ಯಾಕೆ ಮಾತು ಹೇಳ್ತೇನೆ? ಕಾರಣ ಇಲ್ಲದೆ ಇಲ್ಲ. ನಮ್ಮ ಈ ಕುಂತಳದಲ್ಲಿ ಇಷ್ಟ ಪ್ರಧಾನರು ಅಷ್ಟಮಂತ್ರಿಗಳು.
ದಯವಿಟ್ಟು Malenadu Media subscribe ಮಾಡಿ.
ನಮಸ್ಕಾರ ವೀಕ್ಷಕರೇ, ಇಂದು ನಾವೊಂದು ವಿಶೇಷವಾದ ವ್ಯಕ್ತಿಯನ್ನು ಪರಿಚಯ ಮಾಡ್ತಿದ್ದೀವಿ. ಇವರು ಯಾವ ರೀತಿ ವಿಶೇಷ ಅಂದ್ರೆ, 50ಕ್ಕೂ ಹೆಚ್ಚು ವರ್ಷಗಳ ಕಾಲ ಯಕ್ಷಗಾನದಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಳುವಂತ ಒಂದು ಹಿರಿಯ ಯಕ್ಷಗಾನ ಕಲಾವಿದರು ಅಂತ ಇವ್ರನ್ನ ಹೇಳ್ಬೋದು. ಯಾಕಂದ್ರೆ ಇವರು 18 ವರ್ಷದಿಂದನೇ ತಮ್ಮ ಯಕ್ಷಗಾನ ವೃತ್ತಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿವರೆಗೂ ಯಕ್ಷಗಾನದಲ್ಲಿ ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಬನ್ನಿ, ನಮ್ಮ ಕ್ರಷ್ಣಾಜಿ ಬೇಡ್ಕಣಿ ಅವರನ್ನ ಈ ಸಂದರ್ಭದಲ್ಲಿ ಮಾತಾಡ್ಸೋಣ. ಅವರು ಚಿಟ್ಟಾಣಿ ಅಂತ, ಶಂಭು ಹೆಗಡೆ ಅಂತ ಮಹಾನ್ ಯಕ್ಷಗಾನ ಕಲಾವಿದರ ಜೊತೆಗೂ ಒಡನಾಟ ಇರುವಂತ ಅನುಭವ ಇದೆ. ಬನ್ನಿ, ಅವ್ರ ಮೂಲಕನೇ, ಅವ್ರ ಕಿರುಪರಿಚಯ ಮೂಲಕ ಮಾಡ್ಕೊಳ್ಳೋಣ. ಮೊದಲನೇದಾಗಿ Malenadu Media YouTube ಚಾನೆಲ್ಗೆ ನಾನು ನಿಮ್ಗೆ ಸ್ವಾಗತ ಕೊಡ್ಕೊಂತೇನೆ.
ನಮಸ್ಕಾರ.
ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ನಮ್ಮ ಮೂಲ ಯಕ್ಷಗಾನ ಬೇಡ್ಕಣಿಯಲ್ಲಿ ಹುಟ್ಟಿದ್ದು. ತಂದೆಯವರು ಗೌರನಾಯಕ್ ಅಂತ, ತಾಯಿ ಶಿವಮ್ಮ. ನಾನು ಯಕ್ಷಗಾನ 7ನೇ ಕ್ಲಾಸ್ ಇರುವಾಗಲೇ ಅದು ಹವ್ಯಾಸ ಬೆಳೆದದ್ದು. ಆಮೇಲೆ ಯಕ್ಷಗಾನ ಈ ವೃತ್ತಿ ಪ್ರಾರಂಭಿಸಿ ನಾನು SSLC ಮುಗಿದ ಮೇಲೆ, ಅಂದರೆ 16ನೇ ವರ್ಷದಲ್ಲಿ ಮಾರುತಿ ಯಕ್ಷಗಾನ ಮಂಡಳಿ ಅಂತಿತ್ತು ಬೇಡ್ಕಣಿ, ಅದನ್ನು ನಡೆಸು. ಆಗ ನಾನು ಕೋಡಂಗಿ ವೇಷದಿಂದ ಪ್ರಾರಂಭ ಮಾಡಿದ್ದು. ಆಮೇಲೆ ಎರಡನೇ ಮತ್ತು 18ನೇ ವರ್ಷಕ್ಕೆ ಗೋಪಾಲ್ ವೇಷ, ಬಾಲಗೋಪಾಲ ವೇಷದಿಂದ ಗೆಜ್ಜೆ ಕಟ್ಟಿದವ. ಮತ್ತು ಆ ಕಡೆ ಹಿಂದೆ ಬೇರೆ ತಿರುಗಲೇ ಇಲ್ಲ. 2 ವರ್ಷ ಈ ಪೋಸ್ಟ್ ಮೆನ್ಗೆ ಕೆಲಸ ಮಾಡಿದ್ರೆ ನಮಗೇನು ಸರಿ ಅನಿಸಿಲ್ಲ, ಬೇಡ ಅಂತಕ್ಕಂಥ. ಯಕ್ಷಗಾನದಲ್ಲೇ ಬಹಳ ಅಭಿರುಚಿ ಹುಟ್ಟಿದ್ರಿಂದ ಡಾಕ್ಟರ್ ಶಿವರಾಮ್ ಕಾರಂತರ ಕಲಾ ಕೇಂದ್ರ ಉಡುಪಿಯಲ್ಲಿ 1 ವರ್ಷ ನೃತ್ಯ ತರಬೇತಿ, ಶಾಸ್ತ್ರೀಯ ನರ್ತನಕ್ಕಾಗಿ ಅದು ಅಭ್ಯಾಸ ಮಾಡಿದ ಮೇಲೆ, ಆಮೇಲೆ ಮತ್ತೆ ಮಳೆಗಾಲದ 1 ವರ್ಷ ಹಂಗಾರ್ ಕಟ್ಟಿದ ಭಾಗವತಿ ಕೇಂದ್ರ ಇದೆ. ಅವರು ರಾಷ್ಟ್ರ ಪ್ರಶಸ್ತಿ ಪ್ರಸಂತ ಪುರಸ್ಕೃತರಾದ ನಾರಾಯಣ ಪೂರ್ ಅವರ ಒಬ್ಬ ಶಿಷ್ಯನಾಗಿ ಧಾರೇಶ್ವರ ಭಾಗವತರು, ಕಾಳಿಂಗನವರು ಮತ್ತು KP Hegde ಅಂತ ಅವರು ಇದ್ದಾಗ ಅವ್ರ ಕೇಂದ್ರದಲ್ಲಿ ಒಂದು 4 ತಿಂಗಳು ಅಭ್ಯಾಸ ಮಾಡಿ ಭಾಗವತಿಯನ್ನು. ಆಮೇಲೆ ಅಮೃತೇಶ್ವರಿ ಅಂತ ಡೇರೆ ಮೇಳ, ಸಿರ್ಸಿ ಮೇಳ ಮತ್ತು ಅಮೃತೇಶ್ವರಿ ಕಡೆಗೆ ಕುಮಟ ಗೋವಿಂದ ನಾಯಕರು ಅವರು ಒಂದು ಮೇಳ ಮಾಡಿದ್ರು, ಡೇರೆ ಮೇಳ. 18 ವರ್ಷ ಡೇರೆ ಮೇಳದಲ್ಲಿ ಇತ್ತು. ಆಮೇಲೆ ಒಂದು ನಾನು ಅಲ್ಲಿಂದ ಇಲ್ಲಿ ಜಮೀನು ಮಾಡುವಾಗ ತಂದೆಯವರು ನಮ್ಮೊಟ್ಟಿಗೆ ಬಂದರು, ತಂದೆ ತಾಯಿ.
ಅವರು ಅನಾರೋಗ್ಯ, ಈ ಪಾರ್ಸಿ ಅಟ್ಯಾಕ್ ಆಯಿತು. ಆಮೇಲೆ ವೃತ್ತಿ ಬಿಡಬೇಕಾಯ್ತು ನಾನು. 12 ವರ್ಷ ಮೇಳ ಬಿಟ್ಟು ಇಲ್ಲೇ ನಾನು ನಿಂತು ಹೋದ ಮೇಳ ಮಾರುತಿ ಯಕ್ಷಗಾನ ಮಂಡಳಿ ಮೊದಲೇ 60 ವರ್ಷದಿಂದ ಇದ್ದಿದ್ದು ಅದು. ಸಾಧಾರಣ ಈಗ 75-80 ವರ್ಷಕ್ಕೆ ಬಂತು. ಅಂತ ಮೇಳವನ್ನ ಕಲಾವಿದ್ರ ಕೊರತೆಯಾಗಿ ಮೇಳ ನಿಂತೋಯ್ತು ಅದು. ಯಾಕಂದ್ರೆ ಎನ್ I ನಾಯಕರು ಅವರು ರಾಜಕಾರಣಿಗಳಾದರು. ಅವರ ರಾಜಕಾರಣ ಪೀರಿಯಡ್ನಲ್ಲೇ ಮತ್ತೆ ಆ ಮೇಳವನ್ನು ನಡೆಸಲಿಕ್ಕೆ ಶುರು ಮಾಡಿದ್ರು. ನಾನಾಗ ಬಾಲಗೋಪಾಲ್ ವೇಷ ಶುರು ಮಾಡಿದೆ. ಅದು ಮೂಲ ನನಗೆ ನನ್ನ ಮಾವ ಕನ್ನಪ್ಪ ಭಾಗವತ್ ಅಂತ ಬೇಡ್ಕಣಿಯ, ಅವರು ನನಗೆ ಯಕ್ಷಗಾನ ಮೂಲ ಗುರುಗಳು. ತಾಳ ಹೇಳಿಕೊಟ್ಟು, ನರ್ತನ ಹೇಳಿಕೊಟ್ಟು, ಅವರು ಕಟ್ಟಿದ ಗೆಜ್ಜೆನೇ ನಂಗೆ ದಾರಿ ಎಳೆದು ಕೊಟ್ಟರು.
ನೀವು 18 ವರ್ಷದಿಂದನೇ
ಹೌದು, ಯಕ್ಷಗಾನ ಸ್ಟಾರ್ಟ್ ಮಾಡಿ. ಆಮೇಲೆ ಇಲ್ಲಿ ಸಣ್ಣ ಪುಟ್ಟ ವೇಷ ಮಾಡ್ತಾ ಇದ್ದೆ. ನನಗೆ ಈ ಪೋಸ್ಟ್ ಮನ್ಗೆ 3 ವರ್ಷ ಮಾಡಿದೆ ಅಂದಲ್ಲ, ಅದು ಊರಲ್ಲೆಲ್ಲ ಈ ಕಾಗದ ಕೊಡ್ಲಿಕ್ಕೆ ಹೋದಾಗ ಕೆಲವರೆಲ್ಲ ರಗಳೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದು ಬೇಡ ಬೇಡ ಅಂತ ಬಿಟ್ಟು ಸೀದಾ ನಾನು ಉಡುಪಿಗೆ ಕಲಾಕೇಂದ್ರ, ಶಿವರಾಮ್ ಕಾರಂತ ನಡೆಸ್ತಾ ಇದ್ದಂತ ಕಲಾಕೇಂದ್ರ, ಉಡುಪಿ MGM college ಹತ್ರ. ಅವರು ಅರ್ಜಿ ಹಾಕಿದೆ, ಇಂಟರ್ವ್ಯೂ ಕಾರ್ಡ್ ಬಂತು, ಹೋದ್ವಿ. ನಮ್ಮ ಸಿದ್ದಾಪುರ ತಾಲೂಕಿನಿಂದ 22 ಜನರಲ್ಲಿ ನಾನು ಒಬ್ಬ ಆಯ್ಕೆ ಆಗಿದ್ದೀನಿ. ಅಂದ್ರೆ ಆಗಿನ ಕಾಲದಲ್ಲಿ ಅಂದ್ರೆ 10 ಹುಡುಗರು ತಗೊಳ್ಳೋದು. ಒಂದು 10 ಹುಡುಗರಲ್ಲಿ ನಾನು ಒಬ್ಬ ನಮ್ಮ ಸಿದ್ದಾಪುರ ತಾಲೂಕಿನಿಂದ ಆಯ್ಕೆ ಆದ. ಅವರು ಊಟ MGM college ಕ್ಯಾಂಟೀನಲ್ಲಿ ಊಟ ಕೊಡೋದು ಎರಡು ಹೊತ್ತು. ಮತ್ತೆ ಸಾಯಂಕಾಲ ಬೆಳಿಗ್ಗೆ ನಾವು ಗಂಜಿನೂ ಏನೋ ಅಲ್ಲೇ ಕೇಂದ್ರದಲ್ಲೇ ಮಾಡಬೇಕಿತ್ತು. ಅದು ಮಾಡ್ಕೊಂಡು ಒಂದು ವರ್ಷ ಅಲ್ಲೇ ನೃತ್ಯ ತರಬೇತಿ ಮುಗಿಸ್ಕೊಂಡು ಆಮೇಲೆ ಮತ್ತೆ 4 ತಿಂಗಳ ಹಂಗಾರಕಟ್ಟ ಕಲಾ ಕೇಂದ್ರದಲ್ಲಿ ಭಾಗವತಿಗೆ ಕಲಿಯೋಕೆ ಹೋದೆ. ಅಲ್ಲಿ KP ಹೆಗಡೆಯವರು, ಧಾರೇಶ್ವರು ಮತ್ತು ನಾರಾಯಣಪ್ಪ ರಾಜ ಆಗಿನ ಕಾಲದಲ್ಲಿ ರಾಷ್ಟ್ರ ಪ್ರಶಸ್ತಿ ಪಡೆದವರು. ಅವರು ನನ್ನನ್ನು ಶಿಷ್ಯಾಗಿ ಸ್ವೀಕರಿಸಿದ್ರು ಸಂತೋಷವಾಗಿ. ಅವರೇ ಮೇಳಕ್ಕೆ, ಅವ್ರದ್ದೇ ಟೆಂಟ್ ಮೇಳ ಇತ್ತು ಡೇರೆ, ಉಪ್ಪೂರು ಭಾಗವತರು ಅಳಿಯ ನಡೆಸ್ತಾ ಇದ್ರು ಮೇಳ, ಅಮೃತೇಶ್ವರಿ ಕೋಟ ಮೇಳ. ಆ ಡೇರೆ ಮೇಳಕ್ಕೆ ಹಾಕೊಂಡ್ರು. ಅದು ನಿರಂತರವಾಗಿ 18 ವರ್ಷ ಎಲ್ಲ ಮೇಳಗಳಲ್ಲಿ ಸವಾರಿ ಮೇಳದ ತಿರುಗಾಟ ಮಾಡ್ತಿರುವಾಗ ಇದೆ ನಮ್ಮ ತಂದೆಯವರಿಗೆ ಅನಾರೋಗ್ಯ, ಅದೆಲ್ಲ ಬಿಡಬೇಕಾಯ್ತು. ಆಮೇಲೆ ನಿಂತೋದ ಮೇಳ, ಇದನ್ನ ನಿಂತು ಹೋಗ್ಬಾರ್ದು, ಬೇಡ್ಕಣಿ ಮೇಳ ಸ್ಥಿರವಾಗಿರ್ಬೇಕಂತ ನಾನೇ ಮತ್ತೆ ವೇಷ ಸಾಮಾನೆಲ್ಲ ಒಟ್ಟು ಮಾಡಿ ಎಲ್ಲ ಕಾರ್ಯಕ್ರಮ ಮಾಡಿ ಇಲ್ಲಿ ನಮ್ಮ ಶಿರಸಿ, ಸಿದ್ದಾಪುರ, ಸಾಗರ ಈ 3 ತಾಲೂಕಿನ ಕಲಾವಿದ ಸೆಟ್ ಮಾಡ್ಕೊಂಡು ಆಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ.
ಮತ್ತದು ಪುನರ್ಜೀವನ
ಪುನಃ ನಾನೇ ಕೊಟ್ಟಾಗಾಯ್ತು. ಈಗ ಒಂದು 26-28 ವರ್ಷ ಆಯ್ತು ಅದಕ್ಕೆ. ನಾನು ಅದನ್ನ ಪುನರ್ಜೀವ ಕೊಟ್ಟು ಕಲಾವಿದ ಮಾಡಿ ಒಳ್ಳೆ ಆಟ 100, 80 ಅಥವಾ 100 ಆಟವರೆಗೂ ಮಾಡ್ತಿದ್ದೆ. ಸಾಗರದ ಶಿವಮೊಗ್ಗವರೆಗೆ ಹೋಗ್ತಿದ್ದೆ. ಈ ಕಡೆ ಯಲ್ಲಾಪುರ ನಮ್ಮ ಉತ್ತರ ಕನ್ನಡ, ಈ ಕಡೆ ಕುಮಟಾ ಹೊನ್ನವರೆಲ್ಲ ಹೋಗ್ತಿದ್ದೆ. ನಮ್ಮ ಬೇಡ್ಕಣಿ ಯಕ್ಷಗಾನ ಮೇಳ ಅಂದ್ರೆ ತುಂಬಾ ನಮ್ಮ ಸಿರ್ಸಿ, ಸಿದ್ದಾಪುರ ಈ ಕಡೆ ಎಲ್ಲ ಕಲಾವಿದ ತಯಾರಿದ್ದಿದ್ರೆ ನನ್ನ ಮಾರ್ಗದರ್ಶನದಲ್ಲಿ ಅಥವಾ ನಮ್ಮ ಈ ಬೇಡ್ಕಣಿ ಮೇಳದಲ್ಲಿ ಮಾರುತಿ ಯಕ್ಷಗಾನ ಮಂಡಳಿ ತಯಾರಾದ ಕಲಾವಿದೆ
ಕಲಾವಿದ್ರೆ ಅಲ್ಲ ಈಗ
ಮತ್ತೆ ನಮ್ಮ ನಾಮಧಾರಿ ಸಮಾಜದಲ್ಲಿ ಆ ಘಟ್ಟದ ಮೇಲೆ, ಘಟ್ಟದ ಕೆಳಕ್ಕೆ ಕುಮಟಾ ಗೋವಿಂದ ನಾಯಕರು ಶ್ರೇಷ್ಠ ಕಲಾವಿದರು, ಆಗಿನ ಕಾಲದ ರಾಜ್ಯ ಪ್ರಶಸ್ತಿ ಪಡೆದವರು. ಅವ್ರ ನಂತರ ನಮ್ಮ ನಾಮಧಾರಿ ಸಮಾಜದಲ್ಲಿ ನಮ್ಮ ಘಟ್ಟದ ಮೇಲೆ ಸಿರ್ಸಿ, ಸಿದ್ದಾಪುರ, ಉತ್ತರ ಕನ್ನಡ ಏನಿದೆ ಅಥವಾ ಮಲೆನಾಡು ಪ್ರದೇಶದಲ್ಲೂ ನಾನು ಒಬ್ಬ ಕಲಾವಿದ, ಮತ್ತೆ ಯಾರೂ ಇರಲಿಲ್ಲ. ನನ್ನ ನಂತರ ನಾನು ಅಲ್ಲಲ್ಲಿ ಯಕ್ಷಗಾನ ತರಬೇತಿ ಕೊಡ್ತಿದ್ದೆ. ಈ ಕಡೆ ಬಿಳಿಗಿ ಕಟ್ಟೆಕೈ, ಕ್ಯಾದಗಿಲಿ, ಲಂಬಾಪುರದ ಐಸೂರಲ್ಲಿ, ಈ ಕಡೆ ಸಿರ್ಸಿಯಲ್ಲಿ ಒಂದ್ ಎರಡು ಮೂರು ಕಡೆ, ಶಿವಮೊಗ್ಗ ಗಾಜನೂರು ಮುರಾರ್ಜಿ ಸ್ಕೂಲ್ ಅಂತಿದೆ ಶಿವಮೊಗ್ಗದಲ್ಲಿ. ಅಲ್ಲಿ ಒಬ್ಬರು ಮಾಸ್ಟರ್ ನಮ್ಮ ಎ ಜೆ ನಾಯಕ್ ಅಂತ ಕೆಳಗಿನ ಸಚಿವರು, ಅವ್ರನ್ನ ಅಲ್ಲಿ ನನ್ನ ಕರೆಸ್ಕೊಂಡು 3 ತಿಂಗಳ ಯಕ್ಷಗಾನ ತರಬೇತಿ ಕೊಟ್ಟು ಆ ಮಕ್ಕಳಿಗೆ ಶಾಲೆ ಯಕ್ಷಗಾನ ಮಾಡಿ, ಕಂಸವಟ ಯಕ್ಷಗಾನ ಕರೆಸಿ ಭಾರಿ ಚೆನ್ನಾಗಾಯ್ತು, ಒಳ್ಳೆ ಪ್ರೋಗ್ರಾಮ್, ರಾಜ್ಯ ಮಟ್ಟಕ್ಕೆ ಪ್ರದರ್ಶನ ಕೊಡ್ತು ಅಂತ ಆಯ್ತು.
ಅಷ್ಟು
ಆಗಿನ ಕಾಲದ ಅವ್ರ ಹೆಸರು ಬ್ಯಾನರ್ಜಿ ಅಂತ ಹೇಳಿ ರಾಜ್ಯಪಾಲರು, ಅವ್ರ ಕೈಯಿಂದ ನಮ್ಗೆ ಸನ್ಮಾನ ಕೊಡಿಸಿದ್ರು. ಮತ್ತೆ ಸಿನಿಮಾ ನಟ ಆಗ ಅವರು ತೀರೋದು, ಅವ್ರ ಹೆಸರು ಕರಿಬಸವಯ್ಯ ಅಂತಿದ್ರು.
ಕರಿಬಸವಯ್ಯ, ಹೌದು.
ಕರಿಬಸವಯ್ಯ ಹಾಸ್ಯ ನಟ, ಅವರಿಗೂ ನನಗೆ ಇಬ್ರು ಒಂದೇ ವೇದಿಕೆಯಲ್ಲಿ ಸನ್ಮಾನ, ಬಹಳ ಸಂತೋಷ ಆಯ್ತು. ಆಮೇಲೆ ಮತ್ತೆ ಇಲ್ಲಿ ಬಂದ ಮೇಲೆ ಅದನ್ನೇ ಒಂದು 14-16 ವರ್ಷ ನಾನು ನಡೆಸಿದೆ ಮಾರುತಿ ಯಕ್ಷಗಾನ ಮಾಡಿ. ಎಲ್ಲ ಕಲಾವಿದರು ಸಿದ್ದಾಪುರ ತಾಲೂಕಿನ ಸಾಧಾರಣ ನೂರಾರು ಕಲಾವಿದರು ತಯಾರಾಗಿದ್ರು. ಈಗ ನನ್ನಿಂದ ತಯಾರಾದ ಒಬ್ಬ ಭಾಗವತರು ಕಾನ್ಗೋಡು ಪರಮೇಶ್ವರ ನಾಯ್ಕ ಅಂತ, ಅವರು ಈಗ ನಮ್ಮ ಮಂದರ್ತಿಯ ಶ್ರೇಷ್ಠ ಒಂದು ಮೇನ್ ಮುಖ್ಯ ಭಾಗವತ ಆಗಿದ್ದಾರೆ.
ಹೌದಾ?
ನನ್ನ ಶಿಷ್ಯ ಆಗಿ. ಮತ್ತೆ ನನ್ನ ಕೈಗೆ ತಯಾರಾದ ನೂರಾರು ಜನ ಕಲಾವಿದ ಈ ರಂಗ ಪ್ರವೇಶ ಮಾಡಿದ್ರು. ನಾನು ಬಹುಶಃ 800 ವಿದ್ಯಾರ್ಥಿಗಳಿಗೆ ಬಹುಶಃ ಯಕ್ಷಗಾನ ಹೇಳ್ಕೊಟ್ಟಿದ್ದೀನಿ, ಶಾಸ್ತ್ರೀಯವಾಗಿ ಹೇಳ್ಕೊಟ್ಟಿದ್ದೀನಿ. ನಾನು ಒಟ್ಟಾರೆ ಕಲಿಸುವುದಿಲ್ಲ, ಶಾಸ್ತ್ರೀಯವಾಗಿ ಕಲಿಸುದು. ಅವರಿಗೆ ಮನ ಮುಟ್ಟು ಆಗಿರ್ಬೇಕು, ಮತ್ತೆ ಅವರಿಗೆ ಅವ್ರ ಜೀವನ ವೃತ್ತಿ ಆಗ್ಬೇಕು, ಹಾಗೆ ಕಲಿಸೋದು ನಾನು.
ವೃತ್ತಿ ಆಗ್ಬೇಕು.
ಈಗಲೂ ಕೂಡ ಇಲ್ಲಿ ಕಾನ್ಸೂರಲ್ಲಿ ಮಯೂರ ಯಕ್ಷಗಾನ ವೃತ್ತಿ ಕೇಂದ್ರ ಅಂತ ತರಬೇತಿ ಕೇಂದ್ರ, ಅದೀಗ ಮಳೆಗಾಲದಿಂದ ಶುರು ಮಾಡಿದ್ದೀನಿ.
ಹೌದಾ?
28 ಹುಡುಗರಿದ್ದಾರೆ, ಹೆಣ್ಣು 14 ಹೆಣ್ಣು ಮಕ್ಕಳು, ಒಂದು 16 ಏನೋ ಗಂಡು ಮಕ್ಕಳಿದ್ದಾರೆ. ಅದೀಗ ನಿರಂತರ ಈಗ ಆದಿತ್ಯವಾರ ಆದಿತ್ಯವಾರ ಉಡುಪಿಯಲ್ಲಿ ಇದ್ರೆ ನಾ ಇಲ್ಲಿ ಒಂದು ಕ್ಲಾಸ್ ಅಲ್ಲಿ ಬಂದು ಹೋಗ್ತಾ ಇದ್ದೇವೆ, ಅದಕ್ಕಾಗಿ ಬರೋದು.
ಕಲಿಸೋ ಸಮಯ ಅಲ್ಲಿಂದ
ಯಾಕಂದ್ರೆ ಸ್ಕೂಲ್ ಮಕ್ಕಳಿಗೆ ಒಂದು ಆದಿತ್ಯವಾರ ರಜೆ ಇರ್ತಲ್ಲ, ಅವತ್ತು ಕ್ಲಾಸ್ ಮಾಡಿ ಹೋಗ್ತೀನಿ. ಮತ್ತೆ ನಾನು ಕಲಿತದ್ದು ನನ್ನಲ್ಲೇ ಮಣ್ಣಾಗಿ ಹೋಗ್ಬಾರ್ದು, ನನ್ನಿಂದ ಸಾವಿರಾರು ಜನರಿಗೆ ಅದು ಪ್ರಯೋಗಕ್ಕೆ ಬರಬೇಕು ಅಥವಾ ಪ್ರಯೋಜನ ಆಗಬೇಕು. ಕಲಾವಿದರಿಗೆ ಏನು ಈಗ ಯಕ್ಷಗಾನ ಪ್ರಪಂಚಕ್ಕೆ ಬರುವ ದೂರ ಆಗಿದ್ದಾರೆ. ಒಂದು ಕಲಾವಿದ ಆಗಲಿ, ವೃತ್ತಿ ಮಾಡುವುದಕ್ಕಾಗಲಿ, ಬೇರೆ ಬೇರೆ ಹೋಟೆಲ್ ವೃತ್ತಿಗೆ ಹೋಗೋರು ಇರ್ತಾರೆ, ಬೇರೆ ಬೇರೆ ಉದ್ಯೋಗ ಹೋಗೋರು ಇರ್ತಾರೆ. ಯಕ್ಷಗಾನಕ್ಕಾಗಿ ಬರೋರು ಬಹಳ ಕಡಿಮೆ. ನನ್ನ ಉದ್ದೇಶ ಹಂಗಲ್ಲ, ನಮ್ಮ ಹಳ್ಳಿ ಮಟ್ಟದಲ್ಲಿ ಯಕ್ಷಗಾನಕ್ಕೆ ಬರಬೇಕು, ಎಲ್ಲರೂ ಪ್ರಚಾರ ಬರಬೇಕು. ಮತ್ತೆ ಅವನಲ್ಲಿ ಸಂಪಾದನೆ ಏನು ಮಾಡ್ತಾನೆ ಅದು ಮುಖ್ಯ ಅಲ್ಲ, ಕಲಾ ಸೇವೆ ಮಾಡೋದು ಮುಖ್ಯ, ಜೊತೆಗೆ ಹೆಸರು ಗಳಿಸ್ಲಿಕ್ಕೆ.
ಕಲಾ ಸೇವೆ ಹೆಸರು, ಹೌದು.
ಈಗ ನಾನು ಬರೇ ನಾನೊಬ್ಬ ಬೇಡ್ಕಣಿ ಒಬ್ಬ ನಾಗರಿಕ ಆಗಿದ್ರೆ ನಮ್ಮ ಬೇಡ್ಕಣಿ ಊರವರಿಗೆ ನಾನು ಪರಿಚಯ ಇರ್ತಿರ್ಲಿಲ್ಲ. ಯಾಕಂದ್ರೆ ದೊಡ್ಡ 850 ಮನೆ, ದೊಡ್ಡ ಊರವರು.
ಈಗ ಯಾರು ಕೇಳಿದ್ರು ನಿಮ್ಮನ್ನು ಗುರುತು.
ಈಗ ಬೇಡ್ಕಣಿ ಅಲ್ಲ, ಇಡೀ ಕರ್ನಾಟಕದಲ್ಲಿ ನಮ್ಮ ಹೆಸರು ಉಂಟು.
ಇಡೀ
ನಮ್ಮ ಯಕ್ಷಗಾನ ಈಗ ವೃತ್ತಿಯಾಗಿ ನಾನು ಆಮೇಲೆ ಮಧ್ಯದಲ್ಲಿ ಬಿಟ್ಟವ ಮತ್ತೆ ವೃತ್ತಿಗೆ ಶುರು ಮಾಡಿ ಹೌದು.
ಯಕ್ಷಗಾನ ಮತ್ತೆ
ನಾನು ಮಾಡಿದೆ ಮಾರುತಿ ಯಕ್ಷಗಾನ ಮಂಡಳಿ, ನಮ್ಮ ತಮ್ಮ ಬೇಡ್ಕಣಿ ಲಕ್ಷ್ಮಣ.
ಹೌದು, ಅವ್ರದ್ದು ನಾನು ಸಂದರ್ಶನ ಮಾಡಿದ್ದೀನಿ ಅವ್ರದ್ದು.
ಅವನೇ ನಡೆಸ್ತಾ ಇದ್ದಾನೆ. ಅವನಿಗೆ ನಾನು ಅದನ್ನ ಸಹಕಾರ ಕೊಟ್ಟು ಮತ್ತೆ ನಾನು ವೃತ್ತಿ ಮತ್ತೆ ಕೈಗೊಂಡೆ. ಬಯಲಾಟ ಮೇಳಗಳು ಮೊದಲು ಹೋದದ್ದು ಸಿಗಂದೂರು ಮೇಳ, ಗೋಳಿಗರಡಿ ಮೇಳ, ಕಮಲಶಿಲೆ ಮೇಳ, ದೊಡ್ಡ ದೊಡ್ಡ ಮೇಳಗಳು, ವೃತ್ತಿ ಮೇಳಗಳು.
ಎಲ್ಲ ದೊಡ್ಡ ದೊಡ್ಡ ಮೇಳ,
ಮತ್ತೆ 6 ತಿಂಗಳು ಮಾಡುವಂತ ವೃತ್ತಿ ಮೇಳಗಳಿಗೆ ಹೋಗ್ತಾ ಇದ್ದೆ. ಈಗ ಪ್ರಸ್ತುತ ಈಗ ಮಂದರ್ತಿ ಮೇಳ, ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿ ಮಂದರ್ತಿ.
ಅಲ್ಲಿ ಎಷ್ಟು ವರ್ಷದಿಂದ?
ಅಲ್ಲಿ ನಾನು ಈಗ 6ನೇ ವರ್ಷ, 6ನೇ ವರ್ಷದಿಂದ ಇದ್ದೇನೆ. ಮತ್ತೆ ಅದು ತುಂಬಾ ಹರಕೆ ಆಟ ಉಂಟು. ಯಾಕಂದ್ರೆ ಒಂದು ಮೇಳ ಅಲ್ಲ, ಮಂದರ್ತಿ ದುರ್ಗಾ ಪರಮೇಶ್ವರಿ ಅಂದ್ರೆ ಬಹುಶಃ ನಮ್ಮ ಕರ್ನಾಟಕದ ಸುಪ್ರಸಿದ್ಧ ದೇವಸ್ಥಾನ. ಮತ್ತೆ ಯಕ್ಷಗಾನಕ್ಕೂ ಅಲ್ಲಿ ಪ್ರಧಾನ. ಬೇರೆ ಹರಕೆಗಿಂತಲೂ ಇವು ಯಾರೇ ಒಬ್ಬರು ಬಂದ್ರು ನಾವು ಅಲ್ಲಿ ಅಮ್ಮನಲ್ಲಿ ಏನಾದ್ರು ಕಷ್ಟ ಕಾರ್ಪಣ್ಯ ಬಂತಂದ್ರೆ ನಾವು ಯಕ್ಷಗಾನ ಸೇವೆ, ಬೆಳಕಿನ ಸೇವೆ ಮಾಡ್ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡವರು. ಹರಕೆ ಈಗ 5 ಮೇಳ ಇದ್ರು ಈಗ ಅವ್ರು ಯಾರಾದ್ರೂ ಈಗ ಹೊಸದಾಗಿ ಮತ್ತೆ ಆಟ ನಮಗೆ ಬೇಕು ಅಂತ ಬುಕ್ಕಿಂಗ್ ಮಾಡಿದ್ರೆ 2050ರ ನಂತರ ಸಿಗೋದು.
ಅಷ್ಟು ಬುಕ್ಕಿಂಗ್
ಆಟ ಬುಕ್ಕಿಂಗ್ ಇದೆ. ಅವ್ರಿಗೆ ಆಟ ಹುಡುಕ್ಬೇಕಾಗ್ತಿಲ್ಲ. ಕಲಾವಿದರು ಹಾಗೆ ಆ ಮೇಳದಲ್ಲಿ 5 ಮೇಳದಲ್ಲಿ 45 ಜನ ವೃತ್ತಿ ಕಲಾವಿದರು ಕೆಲಸಗಾರರು ಇಟ್ಕೊಂಡಿರ್ತಾರೆ. ಅಷ್ಟು ಜನರನ್ನು ಸಂಬಳ ಕೊಟ್ಟು ಗೌರ್ಮೆಂಟೇ ಅದು, ಯಾಕಂದ್ರೆ ಎಂಡೋಮೆಂಟು ಸಂಬಳ ಗೌರ್ಮೆಂಟ್ ವತಿಯಿಂದ ನಮಗೆ ಇದು ಬರ್ತದೆ. ಎಜುಕೇಟೆಡ್ ಆಫೀಸರ್ಸ್ ಇದ್ರೆ ಮಾತ್ರ ನಮಗೆ ದುಡ್ಡು ಸಿಗೋದು. ದೇವಸ್ಥಾನ ಕಮಿಟಿನೂ ಅಷ್ಟೇ ಚಂದ ಉಂಟು. ಧನಂಜಯ್ ಶೆಟ್ಟರ್ ಅಂತ ಅವ್ರ ಮೇಳದ ಮುಕ್ತೇಶ್ವರು, ಅಲ್ಲಿ ಕಮಿಟಿಯಲ್ಲಿ ಅವರೆಲ್ಲ ಅದನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ನಾನೀಗ ಅದರಲ್ಲಿ 6ನೇ ವರ್ಷ, ನನ್ನನ್ನು ಬಹಳ ಆತ್ಮೀಯಾಗಿ ನೋಡ್ಕೊಳ್ತಾ ಇದ್ದಾರೆ ಹಿರಿಯ ಕಲಾವಿದರು. ಅಲ್ಲಿ ಭಾರಿ ಗೌರವದಿಂದ ನೋಡ್ಕೊಳ್ತಾರೆ, ನಮ್ಗೆ ಅದು ಸಮಾಧಾನ. ಮತ್ತೆ ನಮ್ಗೆ ಆ ತಾಯಿ ಒಂದು ಮಡಿಲಲ್ಲಿ ಯಕ್ಷಗಾನ ಸೇವೆ ಮಾಡೋದು ಹೆಮ್ಮೆ ಹೆಮ್ಮೆ ಅಲ್ವಾ? ಅದರಲ್ಲಿ ಅದಕ್ಕಾಗಿ ನಾನು ಬಿಡ್ಲಿಲ್ಲ. ಈಗ ನನಗೆ 65 ದಾಟಿದ್ರು ಈಗಲೂ 25 ವರ್ಷದ ಹುಡುಗರು ಯಕ್ಷಗಾನ ಎಷ್ಟು ಕೆಲಸ ಮಾಡ್ತಾರೋ ಅಷ್ಟು ರಂಗದಲ್ಲಿ ಚುರುಕಿನಿಂದ ಯಕ್ಷಗಾನ ಮಾಡ್ತೀನಿ. ನನಗೆ ಒಂದು ವೇಷ ಅಂತಲ್ಲ, 2-3 ವೇಷ ಹಾಕಿದ್ರೆ ಸಂತೋಷವಾಗಿ ಮಾಡ್ತೀನಿ ನಾನು. ಯಾಕಂದ್ರೆ ನನಗೆ ಬೇಸರ ಮಾಡೋದಿಲ್ಲ. ಕೆಲವರೆಲ್ಲ ಈಗಿನ ಹುಡುಗರು ಒಂದು ವೇಷ ಹಾಕಿದ್ರೆ ನಾನು ಒಂದು ಬೇಡ ಬೇಡ ಅಂತ ಹೇಳಿದ್ದಾರೆ ಅಲ್ಲಿ ಮ್ಯಾನೇಜರ್ ಹತ್ರ. ನಾನು ಆಗಲ್ಲ, ಒಂದು ಬಿಟ್ಟು 3 ವೇಷ ಹಾಕಲಿ, ಇದ್ದ ಸಮಯದಲ್ಲಿ ಅದನ್ನ ಹೊಂದಾಣಿಕೆ ಮಾಡ್ಕೊಂಡು ವೇಷ ತಯಾರಾಗಿ ಮಾಡ್ಬಿಡ್ತೀನಿ. ನನ್ನ ಜೀವನವೇ ಕಲಾ ಜೀವನ, ಮತ್ತು ಬೇರೆ ಬಗ್ಗೆ ಯೋಚನೆ ಮಾಡುವುದಿಲ್ಲ. ಸಾಂಸಾರಿಕವಾಗಿ ಏನೋ ದೊಡ್ಡ ಸದೃಢ ಆಗಿದ್ದೇನೆ ಅದನ್ನ ಯೋಚನೆ ಮಾಡುವುದಿಲ್ಲ. ದೊಡ್ಡ ಬಂಗಲೆ ಕಟ್ಟಿದ್ದೀನಿ ಅದು ಯೋಚನೆ ಮಾಡುವುದಿಲ್ಲ. ಮತ್ತೆ ನನ್ನ ಮಕ್ಕಳನ್ನು ಹಾಗೆ ಒಬ್ಬನನ್ನ ಕಲಾವಿದನಾಗಿ ಅವನು ಉಡುಪಿ ಯಕ್ಷಗಾನ ಕಲಾ ಕೇಂದ್ರದಲ್ಲೇ ನೃತ್ಯಾಭ್ಯಾಸ ಮಾಡಿ ಅವನು 3 ವರ್ಷ ತಯಾರು ಮಾಡಿ ಅವನನ್ನು ಈಗ 10 ವರ್ಷದಿಂದ ಯಕ್ಷಗಾನ ವೃತ್ತಿಯಲ್ಲೇ ಇದ್ದಾನೆ. ಗಿರಿಧರ ಕೃಷ್ಣ ನಾಯ್ಕ. ಅವನು ಈಗ ಈ ಸರಿ ಈ ವರ್ಷ ಮಡಮಕ್ಕಿ ಮೇಳದಲ್ಲಿ ಇದ್ದಾನೆ, ಕಾರ್ಕಳ ತಾಲೂಕು ಮಡಮಕ್ಕಿ ಮೇಳ ಅಂತ ಸ್ತ್ರೀ ವೇಷ ಮಾಡ್ತಾನೆ. ಮತ್ತೆ ಎರಡನೇ ಮಗನು ಅವನು ಯಕ್ಷಗಾನಕ್ಕಾಗಿ ತೊಡಗಿಸಿದ್ದಾನೆ. ಅಲ್ಲೊಬ್ರು ಯಕ್ಷಗಾನದ ಗುರುಗಳ ಲಕ್ಷ್ಮಣ ಮರ್ಕಡ್ ಅಂತ ಕಟೀಲ್ ಮೇಳದ ಪ್ರಧಾನ ವೇಷಧಾರಿಗಳು, ಅವರಲ್ಲಿ ನೃತ್ಯ ಅಭ್ಯಾಸ ಮಾಡಿ ಈಗ ತೆಂಕಿನ ಕಟೀಲ್ ಮೇಳ ಅಂತ ಸುಪ್ರಸಿದ್ಧ 6 ಮೇಳ ಇದೆ.
ಹ್ಮ್ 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 ಹ್ಮ್. ಹೌದು ಹೌದು, ತೆಂಗಿನ ಹೌದು.
ಆ ಒಂದಲ್ಲ 6 ಮೇಳ ಇದೆ.
ಹ್ಮ್.
ಆ ಮೇಳದಲ್ಲಿ ವಾರಕ್ಕೆ 2 ದಿವಸ ಹೋಗಿ ಅತಿಥಿಯಾಗಿ ವೇಷ ಮಾಡ್ತಾನೆ.
ಅಷ್ಟೇ.
ಮತ್ತೆ ಒಳ್ಳೆ ಹೌದು, ಜಾಬ್ ಮಾಡ್ತಾರೆ.
ಕೇಳಪಟ್ಟೆ ಅವರು ಜಾಬು ಮಾಡ್ತಿದಾರೆ ಅಂತ ಹೌದು.
ಇದು ಉಪವೃತ್ತಿಯಾಗಿ ರಜೆ ಇದ್ದಾಗ ಆ ಕಡೆ ಹತ್ರ ಇದ್ದಾಗ ಅವರು ಗುರುಗಳ ಸಂಗ್ರಹ ಹೋಗಿ ವೇಷ ಮಾಡ್ತಾನೆ.
ಹ್ಮ್ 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 ಹ್ಮ್.
ಮತ್ತು ಒಳ್ಳೆ ವಾಕ್ಪಟು, ವಾಕ್ಚಾತುರ್ಯ ಚೆನ್ನಾಗಿದೆ, ಮಾತಾಡ್ತಾನೆ, ತಾಳು ಮೊದಲೇ ಆಗ್ತಾ ಒಳ್ಳೆ ಹೇಳ್ತಾನೆ, ಬಹಳ ಖುಷಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ನಮ್ಮ ಕುಟುಂಬ ಎಲ್ಲ ಯಕ್ಷಗಾನಕ್ಕಾಗಿ ಸರ್ವ ಸಮರ್ಪಣೆ ಅಂತ ಆಗಿದೆ.
ಯಕ್ಷಗಾನಕ್ಕೆ ನಿಮ್ ತಂದೆಯಿಂದನೂ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಯಕ್ಷಗಾನಕ್ಕೆ ಮುಡುಪಾಗಿಟ್ಟಿದ್ದೀರಾ.
ಹೌದು, ಯಕ್ಷಗಾನ.
ಲಕ್ಷ್ಮಣ ನಾಯ್ಕ ಇರ್ಬೋದು, ನೀವು ಇರ್ಬೋದು ಎಲ್ಲ.
ಹೌದು ಹೌದು, ನಮ್ಮ
ಈಗ ನಿಮ್ ಮಕ್ಕಳು ಸಹಿತ ಯಕ್ಷಗಾನಕ್ಕೆ ಮುಂದುವರ್ಸಿದ್ದೀರಾ.
ಅದರಲ್ಲೇ ಮುಂದುವರಿತಾ ಇದ್ದಾರೆ.
ಯಕ್ಷಗಾನ ಕಲಾ ಸೇವೆ ಮಾಡ್ತಕೊಂಡ್ ಬರ್ತಾ ಇದ್ದೀರಾ.
ಹೌದು ಹೌದು, ಎಲ್ಲದನ್ನೇ ಮುಂದುವರಿಸಬೇಕು ಅಂತ ನಾನೇನೋ ಅದೇ ಅಭಿಪ್ರಾಯ.
ಹಾ. ಹ್ಮ್.
ಈ ಮಾರುತಿ ಯಕ್ಷಗಾನ ಮಂಡಳಿ ನಾನು ಹೇಗೆ ನಡೆಸ್ತಾ ಇದ್ದವನು ಅವನಿಗೆ ಬಿಟ್ಕೊಟ್ಟೋದ್ನೋ, ಆ ನಂತರ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಡೆಸಬೇಕು.
ಹಾ.
ಅದು ನಮ್ಮವರು, ನಮ್ಮ ಊರಿನವರು ಆದ್ರೂ ನಡೆಸು, ಬೇಡ್ಕಣಿಯವರು ಬೇರೆ.
ಹಾ. ಮಾಡಿಸ್ಬೇಕು, ಅದು ಸ್ಟಾಪ್ ಆಗ್ಬಾರ್ದು, ನಿರಂತರ ನಡೀತಾ ಇರ್ಬೇಕು.
ಯಾಕಂದ್ರೆ ನಿರಂತರ ಒಂದು ಕಾಲದಲ್ಲಿ ಇದ್ದ ಸಾಮಾನ್ಯ ಈಗ 100 ವರ್ಷ ಇತಿಹಾಸ ಹೊಂದಿರುವಂತ ಮೇಳ ನಿಂತು ಹೋಗ್ಬಾರ್ದು.
ಹ್ಮ್ ಹ್ಮ್. ಹೌದು ಹೌದೌದು.
ಅದು ಸದಾಕಾಲ ಹರಿಯೋ ನೀರಿನಾಗೆ ಚಾಲನೆಯಲ್ಲಿರ್ಬೇಕು.
ಅರೆ, ಹಾ. ಹೊಸಬ್ರು ಬಂದ್ರು ನಡ್ಸ್ಕೊಂತ ಹೋಗ್ತಾರೆ, ನಡ್ಸ್ಕೊಂತ.
ಹೊಸ ನಾವು ನಮ್ಮ ಕುಟುಂಬದವರೇ ನಡೆಸ್ಬೇಕಂತಾರೆ, ಬೇರೆಯವರಾದ್ರೂ ಅಡ್ಡಿಲ್ಲ, ಮಾರುತಿ ಯಕ್ಷಗಾನ ಮಂಡಳಿ ನಡಿಬೇಕು, ಅದನ್ನು ನಡಿಬೇಕು ಅಂತ ನಮ್ಮ ಆಸೆ.
ಹ್ಮ್. ಮೊದ್ಲೇ ಹೆಸರು ನಡೀತಾ ಇರ್ಬೇಕು. ಹಾ.
ಅದೇ ರೀತಿ ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಈಗ ಚೆನ್ನಾಗಿ ನಡೀತಾ ಇದೆ. ಈಗ ಸಾಧಾರಣ ಈಗ ಮೇ ತಿಂಗಳವರೆಗೆ ಹೆಚ್ಚು ಕಡಿಮೆ ಒಂದು 60ರಿಂದ 70 ಪ್ರೋಗ್ರಾಮ್ ಇರ್ತದೆ.
ಎಲ್ಲ ಬುಕಿಂಗ್ ಆಗಿರುತ್ತೆ. ಹ್ಮ್ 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 ಹ್ಮ್.
ಅದು ನಮ್ಮ ತಮ್ಮನೇ ನಡೆಸ್ತಾ ಇರ್ತಾರೆ. ನಾನು ಆಗಾಗ ಅತಿಥಿಯಾಗಿ ಬರ್ತೀನಿ. ಈಗ ಮೊನ್ನೆ ಒಂದು 2-3 ಆಟಕ್ಕೆ ಬಂದಿದ್ದೆ.
ಓಕೆ. ಹ್ಮ್ ಹ್ಮ್.
ಮತ್ತೆ ಎಲ್ಲ ಟೈಮ್ ಸಮಯದಲ್ಲಿ ಬರ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ನಾವು ಬೇರೆ ಮೇಳಕ್ಕೆ ನಾವು ವ್ಯವಸ್ಥಾಪಕರ ಹೊಂದಿಕೆಯಲ್ಲಿ ಇರ್ತೀವಲ್ಲ, ಅವ್ರು ಎಲ್ಲ ನಮ್ಗೆ ದಿನನಿತ್ಯ ರಜೆ ಕೊಡಿ ರಜೆ ಕೊಡಿ ಅಂತ ಕೊಡ್ಲಿಕ್ಕೆ ಆಗಲ್ಲ ಅವರಿಗೆ.
ನೀವು ಬೇರೆ ಇದ್ರಲ್ಲಿ ಇರುತ್ತೆ. ಹೌದು, ಬೇರೆ ಬಿಟ್ಟು ಬರಕಾಲ ಕೇಳಕ್ಕಾಗಲ್ಲ. ಹೌದು ಹೌದು.
ನಾವು ಅವರ ನಿಬಂಧನೆಗೊಳಪಟ್ಟು ನಾವು ಅಗ್ರಿಮೆಂಟ್ ಸಹಿ ಹಾಕಿರ್ತೀವಿ 6 ತಿಂಗಳ.
ಹ್ಮ್ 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 ಹ್ಮ್.
ಆಗ ನಾವು ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದೆ.
ಹೌದು ಹೌದು.
ಈಗ ಇಲ್ಲಿ 4-5 ಆಟಕ್ಕೆ ಈಗ ಮೊನ್ನೆ ಕರೆದ್ರು, ಇಲ್ಲ ನಾ ಬರುವುದಿಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್.
ಅನಿವಾರ್ಯ ಆದ್ರೆ ಅಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಬಂದು ಹೋಗೋದು ಅದೇ ಮತ್ತೆ ಒಳ್ಳೆಯ ಇದಾಗ್ತದೆ.
ಹೌದೇ.
ಈಗ ಜೀವನಕ್ಕೂ ಹಾಗೆ. ಅದರಿಂದನೇ ನನಗೆ ಒಂದು ಮನೆ ಕಟ್ಟಲಿಕ್ಕೋ ಅಥವಾ ಹೆಸರು ಬರೋದಕ್ಕೋ ಇಡೀ ಕರ್ನಾಟಕ ತುಂಬ ಹೆಸರು.
ಹ್ಮ್ ಹ್ಮ್. ಹೆಸರು ಮಾಡುವಂತ.
ನಾನು ಸಿರ್ಸಿ ಮೇಳದಲ್ಲಿರುವಾಗ 3 ವರ್ಷ ಬಾಂಬೆ ಹೋಗಿದ್ವಿ.
ಓಹ್.
ಬಾಂಬೆಲಿ ಅಲ್ಲಿ ತುಂಬ ಜನ ಅಭಿಮಾನಿಗಳು, ಯಕ್ಷಗಾನ ಅಭಿಮಾನಿಗಳು.
ಯಕ್ಷಗಾನ. ಹಾ.
ಆ ನಂತರ ಹೋಗದಿದ್ದಾಗ ಈ ಮೇಳದವರಲ್ಲಿ ಹೋದಾಗ ಕೇಳಿದ್ರು, ಬೇಡ್ಕಣಿ ಒಬ್ರು ಕಲಾವಿದರಿದ್ರು ಕೃಷ್ಣಾಜಿನವರು, ಅವ್ರು ಈಗ ಇಲ್ಲಿ ಬರ್ತಾ ಇಲ್ಲ, ಏನ್ ಮಾಡ್ತಾರೆ ಮಾರಾರೆ, ಮೇಳ ಬಿಟ್ಬಿಟ್ರೆ ಕೇಳ್ತಿದ್ರಂತೆ ಬೇರೆ ಮೇಳೆಲ್ಲ ಹೋದಾಗ.
ಕೃಷ್ಣ ಇನ್ ನೆನ್ಸ್ಕೊಂತಾರೆ ನಿಮ್ಮನ್ನವರು. ಹಾ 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 ಹಾ.
ಇಲ್ಲ, ವೃತ್ತಿ ಮಾಡ್ತಾ ಇದ್ದಾರೆ, ಈ ಕಡೆ ಬರಲಿಲ್ಲ ಅಂತ ಹೇಳ್ತಾರೆ.
ಹ್ಮ್.
ಅಂದ್ರೆ ಹೆಸರು ಅಲ್ಲಿವರೆಗೂ ಉಂಟು.
ಅಷ್ಟೇ ಹೆಸರು ಅಲ್ಲೂ ಸಹಿತ ಮಾಡಿದೆ.
ಮತ್ತೆ ಈಗೊಂದು 15 ವರ್ಷದ ಹಿಂದೆ ಮಧ್ಯಪ್ರದೇಶಕ್ಕೆ ನಮ್ದೊಂದು ಕಲಾ ತಂಡ ತಗೊಂಡು ಹೋಗಿದ್ವಿ, ಉತ್ತರ ಭಾರತ ಮಧ್ಯಪ್ರದೇಶಕ್ಕೆ.
ಹ್ಮ್. ಓಕೆ. ಹ್ಮ್ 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 ಹ್ಮ್
ಒಂದು ತಿಂಗಳು ಅಲ್ಲಿ ಉಳ್ಕೊಂಡಿದ್ವಿ.
ಹ್ಮ್
10 ಕಾರ್ಯಕ್ರಮ ಕೊಟ್ಟಿವಿ.
ಹ್ಮ್.
ಅದು ನಮ್ಮ ಕಾನ್ಗೋಡ್ದವರು ತೇಜಸ್ವಿ ನಾಯ್ಕ್ ಅಂತ ಅಲ್ಲಿ DC ಇದ್ರು, ಅವ್ರ ಮುಖಾಂತರ ಕರೆಸ್ಕೊಂಡು ND ನಾಯಕರು ವಕೀಲರಿದ್ದಾರೆ, ಅವ್ರ ಮದ್ದ ಗುರು ಅಂತ, ಅವರು ಅದನ್ನು ಮುಂದಾಗಿ ಮಾಡಿ ನಮ್ಮ ನನ್ನ ಕಲಾ ತಂಡ ತಗೊಂಡು 18 ಕಾರ್ಯಕ್ರಮ ಕೊಟ್ಟಿದ್ವಿ ಅಲ್ಲಿ.
ಹಾ. DC ಹೌದು ಹೇಳ್ತೇವೆ. ಹ್ಮ್. ಅವ್ರ ಮಗ. ಗುರು ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಕಾರ್ಯಕ್ರಮ ಭಾರಿ ಯಶಸ್ವಿ. ಅಲ್ಲಿ ಎಲ್ಲ ಪತ್ರಿಕೆಗಳು ದೊಡ್ಡ ಹೈಲೈಟ್ ಆಗಿ ಬಂದಿತ್ತು.
ಓಕೆ.
ಮತ್ತೆ ಜೊತೆಗೆ ಅದು ಹಿಂದಿಯಲ್ಲಿ ಬರ್ತಿದ್ರು, ಕನ್ನಡ ಪೇಪರ್ ಎಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾವುದೋ ಒಂದು ಕನ್ನಡ ಪತ್ರಿಕೆ ಇತ್ತು.
ಹ್ಮ್.
ಅವ್ರು ಮತ್ತೆ ಮುಂಬೈಯಲ್ಲಿ ನಮ್ಮದೇ ಕಲಾ ತಂಡ ಹೋಗಿ ಒಂದು 10 ಪ್ರೋಗ್ರಾಮ್ ಕೊಟ್ಟಿದ್ವಿ.
ಹ್ಮ್. ಹ್ಮ್ ಹ್ಮ್.
ಅದು ಬಹಳ ಚೆನ್ನಾಗಾಯ್ತು.
ಚೆನ್ನಾಗಿ.
ಏನು ಹೊರದೇಶಕ್ಕೊಂದು ಹೋಗ್ಲಿಲ್ಲ ಬಿಟ್ರೆ ಸಾಧಾರಣ ಎಲ್ಲ ಕಡೆ ಹೋಗಿದ್ವಿ.
ನಮ್ ದೇಶದಲ್ಲಿ ಎಲ್ಲಾ ಕಡೆ
ಚೆನ್ನೈ, ಇತ್ಲ ಕೇರಳ ಹತ್ರ, ನಮ್ಮ ಕರ್ನಾಟಕ ಅಂತೂ ಆಲ್ರೌಂಡ್, ಬೆಂಗಳೂರು, ಮೈಸೂರು ಎಲ್ಲ ಪ್ರೋಗ್ರಾಮ್ ಎಲ್ಲ ಕಡೆ
ಹ್ಮ್. ಹಾ, ಹಾ. ಎಲ್ಲ ಕಡೆ ಹೋಗಿದ್ದೀರಿ.